ನೋಡಿಯಪ್ಪ, ಪೊಲೀಸವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಸಂಪೂರ್ಣವಾಗಿ ಸರ್ಕಾರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೆ. ಈಗ ನಾನು ಮಧ್ಯ ನಾನೇನು ಮಾತಾಡೋಕ್ಕೆ ಹೋಗುವುದಿಲ್ಲ, ಮಾತಾಡಲೂಬಾರ್ದು. I don't want to lead any issues out of it. ಸರ್ಕಾರಕ್ಕೆ ಇಂಥ ವಿಚಾರನ ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಅವ್ರ ಡ್ಯೂಟಿ ಎಲ್ಲ ಆ್ಯಂಗಲಲ್ಲೂ ಮಾಡ್ತಾಯಿದ್ದಾರೆ. ಅವರು ನಮಗೆ ರಕ್ಷಣೆ ಮಾಡೋಕ್ಕೆ ಏನು ಬೇಕೋ, ಬೆಂಗಳೂರಿನ ಗೌರವ ಕಾಪಾಡೋಕ್ಕೆ ಏನು ಬೇಕೋ ನಾವು ಮಾಡ್ತೀವಿ. ಪಾಪ ಬಿ ಜೆ ಪಿಯವರು ಅವರು ಅವ್ರ ಕಾಲದಲ್ಲಿ ನಡೆದದ್ನೆಲ್ಲ ಮರ್ತುಬಿಟ್ಟಿದ್ದಾರೆ ಅವರು. ನಾನು ಪಾಲಿಟಿಕ್ಸ್ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ, ಅವ್ರೇನು ಬೇಕಾದ್ರೂ ಪಾಲಿಟಿಕ್ಸ್ ಮಾಡ್ಕೊಳ್ಳಿ. ಬಟ್ ಒಂದು ಬೆಂಗಳೂರಿನ ಕರ್ನಾಟಕ ಗೌರವನ ಈ ರಾಜಕೀಯ ಮಾಡೋದ್ರಿಂದ ಈ ಬಿ ಜೆ ಪಿ ಎಲ್ಲ ನಾಯಕರುಗಳು ಕರ್ನಾಟಕನೇ ಅವ್ರಿಗೆ ಗೌರವನ ಹಾಳು ಮಾಡ್ತಾಯಿದ್ದಾರೆ. ಇದು ಅವ್ರ ತಲೆಯಲ್ಲಿ ಇಟ್ಕೋಬೇಕು. ಕರ್ನಾಟಕ ಗೌರವ ಹಾಳು ಮಾಡ್ತಾಯಿದ್ರೆ ಬೆಂಗಳೂರು ಗೌರವ ಹಾಳು ಮಾಡ್ತದೆ, ಅವ್ರ ಗೌರವನೂ ಹಾಳು ಮಾಡ್ಕೊಂಡಂಗೆ. ಸೊ ಇಂಥ ಸಂದರ್ಭದಲ್ಲಿ ಈ ದೇಶದ ಐಕ್ಯತೆ, ಶಾಂತಿ, ಜನರ ಬದುಕು ಇದ್ರ ಬಗ್ಗೆ ನಮಗೆ ಅರಿವಿರಬೇಕು. ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಲ್ಲ ಇದು, ಬಾಂಬ್ ಬ್ಯಾಂಗ್ಳೂರ್ ಆಗ್ತಾ ಇದೆ ಅನ್ನೋಂಥದ್ದು ಟ್ವೀಟ್ ಮಾಡ್ತಾ ಇದ್ದಾರೆ.
ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲದೆ ಹೋದವರು, ಸಮಯ ಪ್ರಜ್ಞೆ, ತನ್ನ ಜವಾಬ್ದಾರಿ ಅರಿವು ಇವೆಲ್ಲ ಇಲ್ಲದೆ ಹೋದವರು ಇಂಥದ್ದು ವಿಚಾರಗಳನ್ನು ಮಾತಾಡ್ತಾರೆ.